ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆಯುದ್ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆಯುದ್ಧರಿಸು, ಧರೆಯೊಳಗವತರಿಸಿ ನೀ ಧರೆಯುದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೆಗೆ ತೆರೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೆಗೆ ತೆರೆಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆಯುದ್ಧರಿಸು, ಧರೆಯೊಳಗವತರಿಸಿ ನೀ ಧರೆಯುದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೆಗೆ ತೆರೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೆಗೆ ತೆರೆಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ತರಿಸೆ, ಧರೆಯೊಳಗವತರಿಸಿ, ಧರೆ ತರಿಸಿ, ಧರೆಯೊಳಗವತರಿಸಿ, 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 ಧರೆ ಉತ್ತರಿಸಿ. ತಾಯಿ ಕರಿಯಮ್ಮ ದೇವಿ, ದುಷ್ಟರ ಸಂಹಾರ ಮಾಡಿ ಸೃಷ್ಟರನ್ನು ರಕ್ಷಣೆ ಮಾಡೋ ಮಹಾ ತಾಯಿಯಮ್ಮ ನೀನು. ತನ್ನ ತಮ್ಮಂದಿರಿಗೋಸ್ಕರ ಹಗಲು ರಾತ್ರಿ ಎನ್ನದೆ ನನ್ನ ಗಂಡ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಬಡತನದಲ್ಲಿ ಸಿಕ್ಕು ಒದ್ದಾಡುತ್ತಾ ಆಶ್ಚರ್ಯ ಪಡುವಂತ ಆಸ್ತಿಯನ್ನು ಕಳೆದುಕೊಂಡಿದ್ದಾರೆ. ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ನಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಏನಿದೆಲ್ಲ ಪೂಜಾ ಸಂಭ್ರಮ?
ಬನ್ನಿ ಸ್ವಾಮಿ, ಇಂದು ಮಂಗಳವಾರ ಅಲ್ಲವೇ? ಅದಕ್ಕೆ ಆ ಕರಿಯಮ್ಮ ದೇವಿ ಪೂಜೆ ಮಾಡ್ತಾ ಇದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನು.
ನಿನ್ನ ಬಾಳು ಬಂಗಾರವಾಗಿ ಈ ನಿನ್ನ ಭವಿಷ್ಯ ದೇಶದ ಹಂದರವಾಗಲಿ.
ಸ್ವಾಮಿ, ನೀವು ಕೂಡ ನಮಸ್ಕರಿಸಿ ಆ ದೇವಿಗೆ.
ತಾಯಿ ಲಕ್ಷ್ಮೀದೇವಿ, ಚಂಡ ಮುಂಡರನ್ನು ಸಂಹರಿಸಿ ಚಾಮುಂಡಿ ಅನಿಸಿಕೊಂಡಿರುವ ನಿನಗೆ ಈ ಜಗದ ಬಂಡರು ಕಾಣುವುದಿಲ್ಲ ನಿನ್ನ ಕಣ್ಣಿಗೆ. ಸಾವಿರಕ್ಕೆ 20,000 ಸಾಲ ಏರಿ ಒತ್ತೇ ಆಳಿನಂತೆ ದುಡಿಸಿಕೊಂಡು ಅವರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ರಾಕ್ಷಸರಿಗೆ ಎಲ್ಲಿದೆ ಅಮ್ಮ ಅಂತ್ಯ? ದಿನಾಲು ಕಳ್ಳಸಂತೆಯ ವಾರದಿಂದಲೇ ರೈತರ ಗೋಣು ಮುರಿದು ನೇಣು ಹಾಕಲು ಸಿದ್ಧರಾಗಿ ನಿಂತಿದ್ದಾನೆ ಆ ನಾಗೇಗೌಡ. ನನ್ನಂತ ರೈತರ ನೆತ್ತರ ಕುಡಿಯಲು ರೈತರನ್ನು ರೈತರನ್ನೇ ತಿಂದು ತೆಗೆದ ಆಗಾಗ ಎಲ್ಲಿದೆಯಮ್ಮ ಈ ಬಡ ರೈತನಿಗೆ ಸ್ವಾತಂತ್ರ್ಯ? ಅದಕ್ಕಾಗಿ ಬೇಗನೆ ಕಣ್ಣು ತೆರೆದು ಕಾಪಾಡಮ್ಮ ನಮ್ಮಂತ ಬಡ ರೈತರನ್ನು.
ಯಾಕೆ ಸ್ವಾಮಿ ಈ ತಾಯಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತನಾಡ್ತಿರುವರಲ್ಲ, ಯಾಕೆ ಸ್ವಾಮಿ, ಏನಾಯಿತು?
ಹೌದು ಕಮಲ, ಭಾರ ಹಾಕಲೇಬೇಕಾಗಿದೆ. ಯಾಕೆಂದರೆ ಆ ನಾಗೇಗೌಡನು ನನ್ನ ತಮ್ಮನ ಸಲುವಾಗಿ ತಲೆ ಕೆಡಿಸಿಕೊಂಡು ಎಲ್ಲರನ್ನು ಬೆದರಿಸಿದಂತೆ ನನ್ನನ್ನು ಬೆದರಿಸಿ ತನ್ನ ಎಲೆಕ್ಷನ್ ಪ್ರಚಾರದ ಬೆಂಬಲ ಕೇಳಿದ.
ಒಂದು ವೇಳೆ ನಾವು ಅವರಿಗೆ ಬೆಂಬಲ ಕೊಡದೆ ಹೋದ್ರೆ?
ಊರಿನಲ್ಲಿ ನಮಗೆಲ್ಲ ಬಹಿಷ್ಕಾರ ಹಾಕಿ ನನ್ನ ತಮ್ಮ ಶೇಖರ್ನನ್ನು ಕೊಲೆ ಮಾಡ್ತೀನಿ ಎಂದು ಹೆದರಿಸಿ ನನ್ನನ್ನು ತನ್ನ ಹೊಲದಿಂದ ಹೊರ ಕಳಿಸಿಕೊಟ್ಟ.
ಏನ್ರಿ ಈ ವಿಷಯವೇನಾದ್ರೂ ನನ್ನ ಮೈದನವ್ರಿಗೆ ಗೊತ್ತಾದ್ರಿ ಅನಾಹುತವಾಗುವುದರಲ್ಲಿ ಸಂದೇಹವೇ ಇಲ್ಲ. ಮುಂದೆ ಏನ್ರಿ ಮಾಡುವುದು?
ಕಮಲ, ನಮ್ಮ ತಮ್ಮನಿಗೆ ನಾವೇ ಬುದ್ಧಿ ಹೇಳಿಕೊಂಡರಾಯ್ತು. ಯಾಕಂದ್ರೆ ನಮಗೇಕೆ ಬೇಕು ಅಂತ ದುಷ್ಟರ ಸಹವಾಸ.
ಬಜರೆ ಬಜರೆ ಬಜ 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 ಬಜರೆ ಬಜರಂಗ್ ಬಜರೆ ಬಜರೆ ಬಜ ಬಜ.
ಅಣ್ಣ, ಅತ್ತಿಗೆ
ಹೋದ್ರಿ ಈಗ ಬಂದರೇನಪ್ಪ ತಾಯಿ ಲಕ್ಷ್ಮೀದೇವಿ ದರ್ಶನ ಪಡೆದುಕೊಂಡು.
ಹೌದಣ್ಣ.
ಹೌದಣ್ಣ, ಅದೇಕೋ ಅತ್ತಿಗೆ ಮುಂದೆ ಒರಿವತ್ತಂತ ಹೇಳ್ತಿದ್ದಿಲ್ಲ ಅಣ್ಣ, ಏನದು?
ಅಂತಹ ಪ್ರಸಂಗವೇ ಬಂದೊದಗಿದೆಯಪ್ಪ ನಮಗೆ.
ಯಾಕಣ್ಣ, ಜೋಡಿ ಹುಲಿಗಳಂತ ನಿನ್ನ ತಮ್ಮಂದ್ರು ಇನ್ನೂ ಜೀವಂತವಾಗಿರಲೇ ಅದಾವದ ಪ್ರಸಂಗದ ನಿನ್ನ ಮೇಲೆ ಬಿದ್ದಿತ್ತು ಹೇಳಿಗ? ಇಲ್ಲ, ಯಾವ ಕಟುಕ ಶ್ರೀಮಂತ ನನಗೆ ಅವಮಾನವಾಗಿದ್ರೆ ಈಗಲೇ ಹೋಗಿ ಅವನ ಎದುರಿಸಿ ಬರ್ತೇನೆ.
ಅದೇನು ಇಲ್ಲಪ್ಪ, ಮೊದಲು ನೀನೀಗ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕು.
ಅಣ್ಣ, ಒಂದೇ ಕಣ್ಣ ಹತ್ತು ಹೇಳು, ಅದಕ್ಕೆ ನಾನು ತಪ್ಪಿ ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿದ್ದು ಏನು ಸಾರ್ಥಕಣ್ಣ?
ಹಾಗಾದರೆ ಆ ಇಂದಿನಿಂದ ಆ ಕೃಷ್ಣನ ಇಲೆಕ್ಷನ್ ಪ್ರಚಾರ ನಿಲ್ಲಿಸಬೇಕು.
ಅಣ್ಣ,
ಹೌದು ತಮ್ಮ, ಆ ನಾಗೇಗೌಡನನ್ನು ಎದುರಾಕಿಕೊಳ್ಳುವುದು ನಮಗೆ ಬೇಡ. ಇದು ಈ ನಿನ್ನ ಅಣ್ಣನ ಆಜ್ಞೆ.
ಅಂದರೆ ನಾನಿನ್ನ ಮಾತು ಆ ನಾಗೇಗೌಡರಿಗೆ ಹೆದರಿ ನಾವೆಲ್ಲ ತಲೆ ತಗ್ಗಿಸಿ ನಿಲ್ಲಬೇಕೆ?
ಇಲ್ಲಪ್ಪ, ತಲೆ ತಗ್ಗಿಸುವ ನಿಲ್ಲು ಮಾತಲ್ಲ. ಆ ನಾಗೇಗೌಡನನ್ನು ಎದುರಾಕಿಕೊಂಡರೆ ಸುಖದ ಸೋಪಾನದಂತಿದ್ದ ಈ ನಮ್ಮ ಮನೆತನ ಕಷ್ಟದ ಹೆಗಲ ಏರಬೇಕಾಗುತ್ತದೆ ಅಪ್ಪ, ಕಷ್ಟದ ಹೆಗಲ ಏರಬೇಕಾಗುತ್ತದೆ.
ಎಂತ ಏಳಿತನದ ಮಾತಾಡ್ತೀಯಣ್ಣ? ಆ ನಾಲಾಯಕ ಗೌಡನಿಗೆ ಹೆದರಿ ಸುಖದ ಸೋಪಾನದ ಕೈ ತಲುಪಿಸಿ ಕಷ್ಟದ ಹೆಗಲು ಹತ್ತಿಸಲಿಕ್ಕೆ ಅವನೇನೋ ಹುಲಿನೋ ಇಲ್ಲ ಕರಡಿನೋ? ಬಿಟ್ಟು ಬಿಡಣ್ಣ ನಿನ್ನ ಹಠವನ್ನು. ಹಾಗೇನಾದ್ರು ನನ್ನ ಮನೆತನಕ್ಕೆ ಅವನು ಕಣ್ಣು ಹಾಕಿದ್ರೆ ಅಂದೇ ಅವನ ಕಣ್ಣು ಕಿತ್ತು ಮಣ್ಣಾಗ ಮುಚ್ಚಿ ಅವನ ದೇಹದ ಬಿಸಿ ರಕ್ತ ಕುಡಿದು ಬಿಡ್ತೀನಿ.
ಕೇಳಪ್ಪ, ನಿಮ್ಮ ಅಣ್ಣನವರು ಹೇಳುವ ಮಾತನ್ನು ಸ್ವಲ್ಪ ಕೇಳು. ಯಾಕಂದ್ರೆ ಆ ಗೌಡ ಈಗ ತಾನೇ ನಿಮ್ಮ ಅಣ್ಣನವ್ರಿಗೆ ಹೊಲದಿಂದ ಬೆದರಿಕೆ ಹಾಕಿ ಕಳಿಸಿದ್ದಾನೆ.
ಏನು ಹೇಳ್ತಾ ಇದ್ದೀಯಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ಅಣ್ಣನನ್ನು ಬೆದರಿಸಿ ಕಳಿಸದನೆ ಆ ಚಾಂಡಾಲ. ಲೇ ಮಗನೇ ಗೌಡ, ನೀನು ಗಂಡಸೇ ಆಗಿದ್ರೆ ನನ್ನೆದುರು ನಿಂತು ಕೇಳಬೇಕಾಗಿತ್ತಲೇ ರಣ ಹೇಳಿ. ಅಣ್ಣ, ಏನೆಂದು ಬೊಗಳಿದ ದೇಸಾಯಿ ಗೌಡ?
ಅಣ್ಣ ಹೇಳಣ್ಣ, ಮೂಕನಾಗಿ ನಿಲ್ಲಬೇಡ ಇಂಥ ವಿಷಯದಲ್ಲಿ.
ಏ ಅಣ್ಣ, ಏನಂದು ಹೇಳಲ್ಲಪ್ಪ ಆ ನಾಗೇಗೌಡ ಆಡಿದ ಮಾತುಗಳನ್ನು.
ಅಂದದ್ದಾದರೂ ಹೇಳಣ್ಣ, ಈಗಲೇ ಹೋಗಿ ಅವನ ಎದೆ ತಟ್ಟಿ ಬರ್ತೇವೆ. ನಾಗೇಗೌಡ, ನಾವಿಲ್ಲದ ಸಮಯದಲ್ಲಿ ನಮ್ಮ ಅಣ್ಣನಿಗೆ ಏನಾದರೂ ಅಂದಿದ್ದರೆ ಈಗಲೇ ಬಂದು ನಿನ್ನ ರುಂಡ ಮುಂಡವನ್ನು ಚೆಂಡಾಡಿ ಆ ಚೆಂಡಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನಾವು ಇನ್ನ ತಮಗೆ ಏನು ಪ್ರಯೋಜನ?
ಹೇಳಣ್ಣ ಹೇಳು, ನಿನ್ನನ್ನು ಹೊಡೆಯುತ್ತೇನೆಂದು ಬೊಗಳಿದನೆ, ಇಲ್ಲ ಕಡಿಯುತ್ತೇನೆಂದು ಬೊಗಳಿದನೆ. ಏನಾದರೂ ಅವನ ಕಿಡಿ ನುಡಿದಿದ್ದೆ ಆದರೆ ಈಗಲೇ ತಡ ಮಾಡದೆ ಹೋಗಿ ಅವನನ್ನು ಕಡಿದು ಹಾಕಿ ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬರ್ತೀನಣ್ಣ.
ಶೇಖರ, ಅವನನ್ನು ಕಡೆಯುತ್ತೇನೆ ಅನ್ನೋದ ಎಷ್ಟೋ ಜನ ಕಸ್ಟಡಿಯಲ್ಲಿ ಕುಳಿತಿದ್ದಾರಪ್ಪ ನಾಗೇಗೌಡನ ಕೈಯಲ್ಲಿ. ನಮಗೇಕೆ ಬೇಕು ರಾಜಕೀಯ? ಬಿಟ್ಟು ಬಿಡಿ ನಿನ್ನ ಹಠವನ್ನು.
ಬಿಟ್ಟು ಬಿಡಬೇಕೆಂದು ಕಟುವಾಗಿ ನುಡಿಬೇಡ ನಾಯಿ ನಿನ್ನ ತಮ್ಮನಿಗೆ. ಹಠಯೋಗಿ ಗೌಡನನ್ನು ನಾವೆಲ್ಲ ಚಂಡರಾಗಿ ಕುಳಿತರೆ ಆ ಗೌಡ ನಾಡಿಗೆ ಅರಸನಾಗಿ ನಮ್ಮ ವಂಶವನ್ನೇ ನುಂಗಿ ನೀರು ಕುಡಿದು ಬಿಡ್ತಾನೆ. ಹಾಗೇನು ಮಾಡೋದನ್ನ ಹೀಗೆ ನಿನ್ನ ಮಾತಿನಂತೆ ಹೆದರಿ ಮಹಾತ್ಮ ಗಾಂಧೀಜಿಯವರು ಇಡೀ ಎಡೆಯಾಗಿ ಮನೆಯಲ್ಲಿ ಕುಳಿತಿದ್ದಾರೆ. ಇಂದಿಗೂ ನಾವು ಅಣ್ಣ ಬ್ರಿಟಿಷರ ಕೈಲಿ ಗುಲಾಮರಾಗಿ ಬಾಳುತ್ತಿದ್ದೆವು. ಅದನ್ನೆಲ್ಲ ಎದೆಗಟ್ಟಿ ಹೋರಾಡಿ ಗೆಲ್ಲಲಿಲ್ಲವೇ ಈ ಭರತ ಭೂಮಿಯನ್ನು? ಅಂದಾಗ ಅದರ ನ್ಯಾಯ ಉಳಿಸುವುದೇ ನನ್ನ ಮುಖ್ಯ ಗುರಿ.
ಶೇಖರ, ಭಾರತವನ್ನೇ ಸ್ವತಂತ್ರವನ್ನಾಗಿ ಮಾಡಿದ ಮಹಾತ್ಮ ಗಾಂಧಿನನ್ನೇ ಗುಂಡಿಟ್ಟು ಕೊಂದಿದ್ದಪ್ಪ ಈ ನಮ್ಮ ಸಮಾಜ.
ಅಣ್ಣ, ಅಂತ ನೀಚ ಗೋಡ್ಸೆಯನ್ನು ಕೊಂದು ಹಾಕಿದರು. ಆ ಮಹಾತ್ಮನ ಹೆಸರು ಇಂದಿಗೆ ಭರತ ಭೂಮಿಯಲ್ಲಿ ಭೂಪುಟದಲ್ಲಿ ಅಚ್ಚಳಿದೆ ಸ್ವರ್ಣ. ಅಣ್ಣ, ನಾವೇಕೆ ಹೆದರ್ಬೇಕು ಈ ಪ್ರಾಣಕ್ಕೆ? ಅಂತ ನೀಚ ಗೋಡ್ಸೆನಂತ ಸಾವಿರ ಸುರು ಬಂದರು ಈ ನಿನ್ನ ತಮ್ಮ ಅವರ ಶಿರ ಹರಿದು ಮತ್ತೆ ಕಾಲು ಕೆದರಿ ಹುಲಿಯಾಗಿ ನಿಲ್ಲುತ್ತಾನಣ್ಣ ಅಂತ ರಾಕ್ಷಸರಿಗೆ.
ಅದನ್ನೆಲ್ಲ ಎದುರಿಸಲಿಕ್ಕೆ ನಾನಿದ್ದೇನೆ. ಈಗ ನೀನು ಅದಕ್ಕೆ ಸ್ವಲ್ಪ ಕಾಲಾವಕಾಶ ತೆಗೆದುಕೊಳ್ಳಬೇಕು.
ಅಣ್ಣ, ಇನ್ನೆಲ್ಲದೆಯ ನಾಯಿ ಚಂದ್ರಶೇಖರನಿಗೆ ಕಾಲ ಅವಕಾಶ. ಜೋಡು ಹುಳುಗಳಂತೆ ನಿನ್ನ ತಮ್ಮಂದರು ಇನ್ನೂ ಜೀವಂತವಾಗಿರುವಾಗಲೇ ಕೇವಲ ಓಟಿನ ಆಸೆಗೆ ನಮ್ಮ ಹೊಲಕ್ಕೆ ನುಗ್ಗಿ ನಿನಗೆ ಅವಮಾನದನ್ನು ಮಾತನಾಡಿ ಹೋಗಿದ್ದಾನಂದ್ರೆ ನಾವೇಕೆ ಅವನನ್ನು ಹಾಗೆ ಬಿಡಬೇಕು? ತನ್ನ ಎದುರಾಳಿ ಕೃಷ್ಣನ ಹೆದರಿಸಿದಂತೆ ಇಂದು ನಮ್ಮ ಮೇಲೆ ದರ್ಪ ತೋರಿಸಿ ಹೋಗಿದ್ದಾನಂದ್ರೆ ಅಣ್ಣ, ಈಗಲೇ ಹೋಗಿ ಅವನನ್ನು ಒದ್ದು ಅವನ ಹಲ್ಲು ಮುರಿದು ಬರ್ತೀನಿ ಅಣ್ಣ, ಹಲ್ಲು ಮುರಿದು ಬರ್ತೀನಿ.
ಬೇಡಪ್ಪ ಶೇಖರ, ನಮ್ಮಲ್ಲಿ ಯಾಕೋ ಪ್ರಾಣದ ಭಯವೇ ತುಂಬಿಕೊಂಡಿದ್ದೆ. ಅದಕ್ಕೆ ದಯವಿಟ್ಟು ಈ ನಿನ್ನ ರಾಜಕೀಯ ಹಠವನ್ನು ಬಿಟ್ಟು ಬಿಡಪ್ಪ.
ಹತ್ತಿಗೆ ಪ್ರಾಣಕ್ಕೆ ಹೆದರಿ ನಮಗೇಕೆ ಬೇಕು ಎಂದು ರಾಜಕೀಯ ಎಂದು ನಾವು ಹೇಡಿಯಾಗಿ ಮನೆಯಲ್ಲೇ ಕುಳಿತರೆ ಆ ಗೌಡ ನಾಡಿಗಿನ ಅರಸನಾಗಿ ಬಡವರ ರಕ್ತ ಕುಡಿದು ಒಬ್ಬ ನಿಲ್ಲುತ್ತಾನೆ.
ಈಗ ನಮ್ಮಂಥ ವಿದ್ಯಾವಂತ ತರುಣರು ಸತ್ಯ ಯಾವುದೆಂಬುದು ತಿಳಿಯದೆ ಕೇವಲ ನೋಟಿನಾಸೆಗಾಗಿ ಓಟು ಹಾಕಿಸಿ ಆರಿಸಿ ತಂದು ಇಡೀ ಕರ್ನಾಟಕವನ್ನೇ ಲೂಟಿ ಮಾಡಿಬಿಡ್ತಾನೆ ಆ ಗೌಡ. ಅತ್ತಿಗೆ, ಅದಕ್ಕಾಗಿ ಬೇಕಾಗಿದ್ದವ್ರೆ ನಿಮ್ಮಂಥವ್ರು.
ಆಯ್ತಪ್ಪ, ಈ ಸಮಾಜದ ಸೇವೆಯೊಂದಿಗೆ ನೀವಿಬ್ಬರು ದೊಡ್ಡ ಅಧಿಕಾರಿಗಳಾಗಿ ಈ ಸಮಾಜದಲ್ಲಿ ಬಂದರೆ ಸಾಕಪ್ಪ.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದದ ಬಲ ಬೇಕಲ್ಲ ಅಣ್ಣ.
ಇನ್ನೊಂದು ಮಾತು ಸಹೋದರರೇ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ ಇವೆಲ್ಲ ನಿಮ್ಮ ಮೂಲ ಮಂತ್ರಗಳಾಗಬೇಕು. ಅದುವೇ ಈ ಸಮಾಜದಲ್ಲಿ ನಿಜವಾದ ಧರ್ಮ.
ಹೌದಪ್ಪ, ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರವನ್ನು ನಿಮ್ಮ ಕಾಲಡಿಯಲ್ಲಿ ಹಾಕಿ ತುಳಿದು ಈ ಸಮಾಜದ ಭ್ರಷ್ಟರನ್ನ ಹತ್ತಿಕ್ಕಿ ನೀವು ಶ್ರೇಷ್ಠ ಮನುಷ್ಯರಾಗಿ ಬಾಳ್ಬೇಕೆನ್ನುವುದೇ ನಮ್ಮ ಆಸೆಯಪ್ಪ.
ಆಯ್ತು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆರೇ ನೀವಿರುವಾಗ ನಿಮ್ಮ ಮಾತು ನಾನು ಸತ್ಯವಾಗಲೂ ಪಾಲಿಸುತ್ತೇನೆ. ಆದ್ರೆ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ ಈ ನಾಡಿಗೆ ಕೇಡು ಬಯಸುವ ರಾಕ್ಷಸರಿಗೆ ಕಾಲು ಕೆದರಿದ ಹುಲಿಯಾಗಿ ಓದಿನಿಂದ ಮುಂದಾದ ಅಣ್ಣ, ಈ ನಾಡಿಗಾಗಿ ದುಡಿಯುವ ನಿಮ್ಮ ಸೇವೆಯಲ್ಲೇ ನಾನು ಮಡಿವೆ ಅಣ್ಣ.
ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ನಿಮ್ಮ ಅಣ್ಣ ಅತ್ತಿಗೆಯರಾದ ಈ ನಮ್ಮ ಜನ್ಮ ಇಂದಿಗೆ ಸಾರ್ಥಕವಾಯಿತು. ಮಕ್ಕಳಂತಿರುವ ಈ ನಿಮ್ಮಿಂದಲೇ ಈ ಮನೆಯ ಉಸಿರು ಜೀವಂತ ದೇವರ ಗುಡಿಯಾಗಲಿ.
ಹಾಗಾದರೆ ಅತ್ತಿಗೆ, ನಿಮ್ಮ ಸುಮಧುರವಾದ ಕಂಠದಿಂದ ಹಾಡೊಂದನ್ನೋದು ಹಾಡಿ.
ನಾವು ಒಬ್ಬಾಕಿ ಯಾಕಪ್ಪ, ನನ್ನ ಜೋಡಿ ನಿಮ್ಮ ಮನನು ಹಾಡ್ತಾರ.
ಆಯ್ತು ಅತ್ತಿಗೆ.
ಹಾ.
ತಿರುಗಳ ಬೆಳಕಿನ ಅಂಗಳದಲ್ಲಿ ಅರಿಯದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ತಿರುಗಳ ಬೆಳಕಿನ ಅಂಗಳದಲ್ಲಿ ಅರಿಯದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಅಹ ಸಾವಿರ ಕನಸು ಇದೆ. ಕನಸೊಳಗೆ ಪ್ರತಿ ಮನದೊಳಗೆ ಅಹ ನಿರ್ಮಲ ಪ್ರೇಮವಿದೆ. ಅಲ್ಲಮ್ಮ ಅಲ್ಲ ಇವಳು ನಮ್ಮ ದೇವಳು, ಕೋಟಿ ಜನ್ಮ ಬಂದರೇನು ಕೋಟಿ ಗೋಪಳು. ತಿರುಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮೀ ಸಂಸಾರ.
ಆ ಕಾಲದ ನೋವು ಕಾಲಡಿ ಇದ್ದರು ಬುದ್ಧನ ಮನಸೋಲಲ್ವಾ. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರಿಯ ಹಾಡೆ ಕುಬೇರನ ಸಂಪತ್ತು. ಈ ಅಲ್ಲದ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲ ಅಲ್ಲ ಇವಳು ಲಲ್ಮ ದೇವಳು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬಳು. ಕಿಳುಗಳ ಬೆಳಕಿನ ಅಲ್ಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾ ಗೆಲ್ಲಬೇಕು, ಸ್ವರ್ಗವೇ ನಮ್ಮಿ ಸಂಸಾರ. ವೇದನೆ ಸಿರಿಮೆ ರೈತನ ತಾಬೆ, ಎಲ್ಲವೂ ಇವನೊಳಗುಂಟು. ಇಲ್ಲಿ ತುಂಬಿದ ಅಂಕಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹೊಸ ಕಣ್ಣನ ಅಳವಂತೆ ಪ್ರತಿಯೊಬ್ಬರ ಮಮಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಲ್ಲನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಲ್ಲ ಅಲ್ಲ ಇವಳು ನಮ್ಮ ದೇವಳು, ಕೋಟಿ ಜನ್ಮ ಬಂದರು ಬೇರೆಯಾಗಲು. ಕಿಳುಗಳ ಬೆಳಕಿನ ಅಲ್ಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾ ಗೆಲ್ಲಬೇಕು, ಸ್ವರ್ಗವೇ ನಮ್ಮಿ ಸಂಸಾರ. ವೈಲಲ ವೈಲ ವೈಲಲ ವೈಲ ವೈಲಲ ವೈಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲ ವೈಲಾಲ ವೈಲಲ ವೈಲ ವೈಲಲ ವೈಲ ವೈಲಲ ವೈಲಲ ವೈಲಾಲ.
ನೀವಿಬ್ಬರು ಹೀಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಳ್ಳಿ. ನಿಮಗೆ ಹಣವನ್ನು ನಾನೇ ಶಾಲೆಗೆ ಕೊಟ್ಟು ಕಳಿಸುತ್ತೇನೆ.
ಆಯ್ತಣ್ಣ.
ಆಯ್ತಣ್ಣ.
ನೋಡಿದೆಯಾ ಕಮಲ, ನನ್ನ ತಮ್ಮಂದಿರು ಆಡಿದ ಒಂದೊಂದು ಮಾತುಗಳನ್ನು, ಅವರು ಆಡಿದ ಒಂದೊಂದು ಮಾತುಗಳನ್ನು ಕೇಳಿದರೆ ದೇವೇಂದ್ರನ ಸಭೆಯಲ್ಲಿ ನಡೆದಾಗಂಥದ್ದು ಇರಲಿ. ಈಗ ನಾನದೊಂದು ಮಾತು ನಡೆಸಿಕೊಡುವೆಯಾ?
ಹೇಳಿ ಸ್ವಾಮಿ, ಒಂದು ಮಾತೇಕೆ? ನಿಮ್ಮ ಚರಣ ದಾಸಿಯಾಗಿ ನಿಮ್ಮ ಪಾದ ಸೇವೆ ಮಾಡ್ತಿರುವ ನಾನು ನಿಮ್ಮ 100 ಮಾತನ್ನು ಬೇಕಿದ್ರೂ ನಡೆಸಿಕೊಡುತ್ತೇನೆ. ಈ ಮಾತು ನಿಮ್ಮ ಪಾದದಾನಿಗೂ ಸತ್ಯ.
ಹಾಗಾದರೆ ನನ್ನ ತಮ್ಮಂದಿರು ಏನೇ ತಪ್ಪುಗಳನ್ನು ಮಾಡಿದರು ಅವರಿಗೆ ತಿದ್ದಿ ಬುದ್ಧಿ ಹೇಳಿ ಆಶೀರ್ವದಿಸಿ, ಭದ್ರಕೋಟೆ ನಾಡಿನ ವೀರರೇ ನೀವೆಂದು ಆಶೀರ್ವದಿಸಿ ಸ್ವತಃ ನಿನ್ನ ಮಕ್ಕಳಂತೆ ನೋಡಿಕೊಳ್ಳಬೇಕು. ಇದೇ ಈ ನನ್ನ ಆಸೆ.
ಆಯ್ತು ರೀ, ನನ್ನ ಮೈದುನರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ. ಈ ಮಾತನ್ನು ನಿಮ್ಮ ಪಾದದ ಮೇಲೆ ಆಣೆ ಮಾಡಿ ಹೇಳುವೆ.
ಎದ್ದೇಳು ಕಮಲ, ಎದ್ದೇಳು. ಚಂದ್ರನ ಭಾವಕ್ಕೆ ತಾರೆ ನಕ್ಕಂತೆ ಈ ನಿನ್ನ ಪತಿರಾಯನ ಭಾವಕ್ಕೆ ನೀ ನಕ್ಕು. ಉಭಯ ಗಾನವ ಅರಳೆಂದು ಹಾಡೊಂದು ಪ್ರೇಮಗೀತೆಯನ್ನು.
ನೀವು ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ ಆಗುತ್ತೇನ್ರಿ?
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನೀ ನಿನಗಾಗಿ ನಾ ಕೊಲೆವರೆಗೂ ಬದುಕಬೇಕು. ಲಲ್ಲಲವೇ ಬಾರಿ ಲಲ ಚಲುವೆ ಬಡಿ ಬಾರೆ, ಬಡಿ ಬಂದು ಸಿಹಿ ಮುತ್ತು ಏಡು, ಸಿಹಿ ಮುತ್ತಿನ ಕಾಣಿಕೆ ಲೇಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲಾ ಒಡತಿ, ಓ ಗೆಳತಿ ಲಲ್ಲಾ ಒಡತಿ, ನನ್ನ ಬಾಳಿಗೆ ಬೆಳಕಾದಿದೆ, ನನ್ನ ಉಸಿರಲಿ ಉಸಿರಾದಿದೆ, ಬೇಡು ಬಿಡೀಡು.
ಆಯ್
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಆ ಗೆಳೆಯ ನನ್ನ ಒಡೆಯ, ಆ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿದೆ, ನನ್ನ ಉಸಿರಲ್ಲಿ ಹೆಸರಾದಿದೆ ನೀಡು. ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ. ಹೇ ಹೇ ಲಲಲಲಲ, ಆಹಾ ಲಲಲಲಲ. ಎಲ್ಲೊಲವೇ ಬಾರಿ ಲಲಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಐಸಾ ಐಸಾ.
ನೀನಂದ್ರೆ ಓ ಪ್ರಿಯೆ, ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಹೇ ಹೇ ಲ ಲ ಲ ಲ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಲಲ್ಲಲವೇ ನಿವಾರಿ ಲಲಚಲವೇ ಬಳಿ ಬಾರೆ ಬಳಿ ಬಂದು ಸಿಹಿ ಹೊತ್ತರೇಡು. ವಾ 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 ವಾ, ಚಿನ್ನ ಚಿನ್ನ.
ಏನ್ರಿ?
ಹಾ, ನಾನೊಂದು ಕೇಳ್ತೀನಿ, ಕೊಡ್ತೀಯಾ?
ಏನ್ರಿ ಅದು?
ಖಂಡಿತ ಕೊಡಬೇಕು.
ಕೊಡ್ತೀನಿ ಹೇಳ್ರಿ.
ಹಾ, ನನಗೊಂದು ಮುತ್ತು ಕೊಡ್ತೀಯಾ?
ಮುತ್ತ? 1 ಕಿಲೋಮೀಟರ್ ದೂರ ನಿಂತ್ರೆ ಮುತ್ತ ಹೆಂಗ್ ಕೊಡ್ತಾರೆ? ಇಲ್ಲಿಂದ ಹಾರಿಸಿ ಹೋಗಿಬೇಕೆ ನಿಮ್ಗೆ? ಹತ್ರ ಬಾರಿ ಕೊಡ್ತೀನಿ.
ಸಿಹಿ ಮುತ್ತಿನ ಕಾಡಿಕೆ ಈ ಬಾರನ ಸನಿಹಕ್ಕೆ. ಲಾ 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 ಲಾ.
ರೀ, ಬನ್ನಿ, ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಕತ್ತೀರ ಬರ್ರಿ.
ಕೈ ಕೊಟ್ಟ ಹುಡಿ.